ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡೈ ಖರೀದಿ ಮಾಡೋ ಅವಶ್ಯಕತೆನೇ ಇಲ್ಲ. ಪರ್ಮನೆಂಟಾಗಿ ಈ ಒಂದು ಮನೆ ಮದ್ದಿಂದ ನಿಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಬೋದು. ಇದು ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಕೂಡ ಮಾಡುತ್ತೆ, ಹೆಲ್ದಿಯಾಗಿ ಕೂಡ ಮಾಡುತ್ತೆ, ಉದ್ದ ಮತ್ತು ದಪ್ಪ ಸಿಲ್ಕಿ ಶೈನಿ ಕೂಡ ಮಾಡುತ್ತೆ. ಯಾಕಂದರೆ ಇದ್ರೊಳಗೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಆ ಥರ ಇದಾವೆ ರೀ. ಸೊ ಇದು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ನೀವು ಹೊರಗಡೆಯಿಂದ ಖರೀದಿ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ನಾವು ಚಿಕ್ಕ ವಯಸ್ಸೊಳಗನ ಇವಾಗ ಎಲ್ಲರಿಗೂ ಬಿಳಿ ಕೂದಲು ಆಗಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಸೊ ಇದನ್ನ ಎಲ್ಲ ಏಜ್ನವರು ಯೂಸ್ ಮಾಡ್ಬೋದು. ಯಾಕಂದರೆ ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ಇಲ್ಲ, ಯಾವುದೇ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ನಾವಿಲ್ಲಿ ಯೂಸ್ ಮಾಡಿಲ್ಲ. ಎಲ್ಲ ನಿಮ್ಮ ಮನೆಯೊಳಗೆ ಅದು ಆರಾಮಾಗಿ ಕಿಚನ್ ಒಳಗೆ ಸಿಗ್ತಾವೆ. ಅಂಥ ಒಂದು ಕೆಮಿಕಲ್ ಇಲ್ಲದೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾವಿಲ್ಲಿ ಯೂಸ್ ಮಾಡ್ಲಿಕ್ಕತ್ತೀವಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ಸೊ ನಡೀರಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ನಾವಿಲ್ಲಿ ಮೊದಲನೇದಾಗಿ ಚಹಾ ಪುಡಿ ತೊಗೊಂಡೀವಿ. ಸೊ ನನ್ನ ಪೋಸ್ಟ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಇದೇನಪ್ಪ ಅಂತ. ಚಹಾ ಪುಡಿದ್ರೊಳಗೆ ಕೆಫೆನ್ ಅನ್ನೋ ಪದಾರ್ಥ ಇರೋದ್ರಿಂದ ಇದು ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದು, ನಮ್ಮ ಒಂದು ಹೇರ್ಸ್ಗೂ ಕೂಡ ಒಂದು ಸಿಲ್ಕಿ ಶೈನ್ ಆ್ಯಡ್ ಮಾಡುತ್ತೆ ರೀ. ಬರೀ ನಮ್ಮ ಹೇರ್ಸನ್ನು ಕಪ್ಪು ಮಾಡೋದಲ್ದ ನಮ್ಮ ಒಂದು ಹೇರ್ಸನ್ನು ಅಂದ್ರೆ ನಮ್ಮ ಒಂದು ಕೂದಲನ್ನು ಸಿಲ್ಕಿ ಮಾಡಿ ಶೈನ್ ಆ್ಯಡ್ ಮಾಡುತ್ತೆ. ಸೊ ಇದು ನಮ್ಮ ಗ್ರೇ ಕೂದಲನ್ನು ಜಲ್ದಿನ ಮುಚ್ಚುವಂಥ ಕೆಲಸ ಮಾಡುತ್ತೆ. ಅಂದ್ರೆ ಬಿಳಿ ಕೂದಲ ಬರದೇ ಇರೋಂಗೆ, ಬಿಳಿ ಕೂದಲು ಆಗಿದ್ರೆ ಅದಕ್ಕೆ ಕಪ್ಪು ಕಪ್ಪು ಕಲರ್ನ ಆ್ಯಡ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಚಹಾ ಪುಡಿ. ಸೊ ನಿಮಗೆಲ್ಲ ಖುಷಿಯಾಗಿರುತ್ತೆ ಚಹಾ ಪುಡಿ ಅಂತ ಅಂದ ತಕ್ಷಣ, ಯಾಕಂದ್ರೆ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗುತ್ತೆ ರೀ ಇದು, ನಿಮಗೆ ಗೊತ್ತೇ ಇರುತ್ತೆ. ಸೊ ಇಲ್ಲಿ ನಾವು ಮೊದಲೇ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಚಹಾ ಪುಡಿ ತೊಗೊಳಿಕತ್ತೀನಿ. ಚಹಾ ಪುಡಿ ಎಲ್ಲರ ಮನೆಯೊಳಗೂ ಭಾಳ ಈಸಿಯಾಗಿ ಸಿಗ್ತಾವೆ. ನಾನು ಮೊದಲೇ ಹೇಳಿದೆ, ಇಂಡಿಯನ್ಗಂತೂ ಹೇಳಿ ಮಾಡಿಸೋಂಥ ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ರೀ. ಯಾಕಂತಂದ್ರೆ ಎಲ್ಲರ ಮನೆಯೊಳಗೂ ಮೊದಲನೇದಾಗಿ ನಾವು ಫಸ್ಟ್ ಎದ್ದ ತಕ್ಷಣ ಚಹಾ ಬೇಕು, ಹೌದಲ್ರಿ? ಸೊ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ಲವಂಗ. ಲವಂಗ ಕೂಡ ನಿಮಗೆ ಭಾಳ ಈಸಿಯಾಗಿ ಸಿಗ್ತಾವೆ ಕಿಚನಾಗ. ಈ ಒಂದಿಷ್ಟು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ಮೊದಲು ನೀವೇನು ಮಾಡ್ತೀರಿ, ಮೊದಲು ಕಿಚನಿಗೆ ಓಡಿ ಹೋಗ್ತೀರಿ. ಯಾಕಂದ್ರೆ ಅಷ್ಟು ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ಕೂಡ ಇದಾವೆ ಇಲ್ಲಿ. ಎಲ್ಲ ಕಿಚನ್ ಒಳಗೆ ನಿಮಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಈ ಒಂದು ಲವಂಗ ನಿಮ್ಮ ಕೂದಲನ್ನು ಕಪ್ಪು ಮಾಡೋದಲ್ದ ನಿಮ್ಮ ಕೂದಲನ್ನು ಅಂದ್ರೆ ಹೇರ್ ಫಾಲ್ ಆಗ್ತಾಯಿದ್ರೆ, ಅಂದ್ರೆ ನಿಮ್ಮ ಕೂದಲು ಉದುರ್ತಾ ಇದ್ದರೆ ಅದನ್ನು ದಪ್ಪಗೊಳಿಸಿ, ಅಂದ್ರೆ ಅದನ್ನು ಸ್ಟ್ರಾಂಗ್ ಮಾಡಿ ನಿಮ್ಮ ಕೂದಲನ್ನು ಉದುರೋದನ್ನು ತಡೆ ಹಿಡಿಯುತ್ತೆ ರೀ. ಸೊ ಆಲ್ಮೋಸ್ಟ್ ನಾನು ಎಲ್ಲ ಒಂದು ಸ್ಟುಡಿಯೋ ಒಳಗೆ ಹಂಚ್ಕೊಂಡೀನಿ. ಸೊ ನಿಮ್ಗೆ ಗೊತ್ತೇ ಇರುತ್ತೆ ಲವಂಗದ ಬಗ್ಗೆ. ಜಾಸ್ತಿ ತಿಳ್ಕೊಬೇಕಪ್ಪ ಅಂದ್ರೆ ಗೂಗಲ್ನಾಗ ಸರ್ಚ್ ಮಾಡಿರಿ. ಜಾಸ್ತಿ ಹೇಳ್ಕೊತ ಕುಂತ್ರೆ ಇಲ್ಲಿ ವಿಡಿಯೋ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಿಬಿಟ್ಟಿನಿ. ಸೊ ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇದು ಆನಿಯನ್ ಸೀಡ್ಸ್ ಅಂತ ಹೇಳ್ತೀವಿ, ಕಲಂಜಿ ಅಂತ ಹೇಳ್ತಾರೆ. ಆಮೇಲೆ ಕನ್ನಡದಾಗ ಇದಕ್ಕೆ ಏನಂತಾರಂದ್ರೆ ಕಪ್ಪು ಜೀರಿಗೆ ಅನ್ಬೋದು ಅನಿಸ್ತೈತೆ ರೀ. ಸೊ ಯಾರೋ ನಂಗೆ ಕಮೆಂಟ್ಸ್ ಮಾಡಿದ್ರೆ ಹೋಗಿ ನೋಡ್ರಿ ಒಂದ್ಸರಿ, ಗೊತ್ತಾಗುತ್ತೆ. ಇದು ಮಾತ್ರ ಹೇಳೋದೇ ಬ್ಯಾಡ್ರಿ ಇದ್ರದ್ದು ಒಂದಿಷ್ಟು ಗುಣಗಳು. ಸೊ ಇದು ನಿಮ್ಮ ಕೂದಲನ್ನು ಗಟ್ಟಿಗೊಳಿಸುತ್ತೆ, ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ, ನಿಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ, ನಿಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿಂಗ್ ಆಡ್ ಮಾಡುತ್ತೆ, ನಿಮ್ಮ ಕೂದಲಲ್ಲಿ ಏನಾದರೂ ಡ್ಯಾಂಡ್ರಫ್ ಆಗಿದ್ರೆ ಅದನ್ನು ಸಹಿತ ತಡೆ ಹಿಡಿಯುತ್ತೆ. ಸೊ ಇದ್ರ ಬಗ್ಗೆ ಭಾಳ ನೀವು ಅಡ್ವರ್ಟೈಸ್ಮೆಂಟ್ ಒಳಗೆ ಕೇಳ್ತೀರಿ, ಈರುಳ್ಳಿ ಶಾಂಪೂ, ಈರುಳ್ಳಿ ಕಂಡೀಷ್ನರ್, ಈರುಳ್ಳಿ ಆಮೇಲೆ ಆಯಿಲ್ ಎಲ್ಲನೂ ಈ ಒಂದು ಇಂಗ್ರೀಡಿಯೆಂಟ್ಸ್ನಿಂದ ತಯಾರಾಗ್ತಾರೆ. ಇದ್ರ ಬಗ್ಗೆ ಭಾಳ ಹೇಳೋದಿಲ್ಲ, ಹೋಗಿ ಗೂಗಲ್ನ ಸರ್ಚ್ ಮಾಡಿರಿ. ನಾನು ಮೊದಲೇ ಹೇಳಿದೆ ನಿಮಗೆ ವಿಡಿಯೋ ಲಾಂಗ್ ಆಗುತ್ತೆ ಸಾಂಗಾಗಿ. ಸೊ ಇಲ್ಲಿ ಜೂಮ್ ಮಾಡಿ ತೋರಿಸ್ಲಿಕ್ಕತ್ತೀನಿ ಯಾವ ಥರ ಇರುತ್ತೆ ನಿಮಗೆ. ಇದು ಬನ್ಸಾರಿ ಶಾಪ್ ಅಂತ ಹೇಳಿ, ಅಂದ್ರೆ ಆಯುರ್ವೇದಿಕ್ ಶಾಪ್ ಇಂಥಲ್ಲೆಲ್ಲ ಸಿಗ್ತಾವ್ರಿ. ಬೇಕಂತಂದ್ರೆ ಹೋಗಿ ತೊಗೊಂಡು ಬರ್ಬೋದು. ಭಾಳ ದುಡ್ಡು ಏನಿಲ್ಲ. ಈ ಥರ ತಂದು ಇಟ್ಬಿಟ್ರಪ್ಪ ಅಂದ್ರೆ ನಿಮಗೆ ಹೇರ್ ಫಾಲ್ ಆಗೋದನ್ನು ಜಲ್ದಿ ತಡೆ ಹಿಡಿತ್ರಿ. ನೀವು ಕೆಮಿಕಲ್ ಯುಕ್ತವಾದಂಥ ಪದಾರ್ಥನ ಇಲ್ಲಿ ಬಳಸೋ ಅವಶ್ಯಕತೆನೇ ಇರೋದಿಲ್ಲ. ನೀವು ಇಷ್ಟು ಮಾಡಿಬಿಡ್ರಿ. ನಾ ಇಲ್ಲಿ ಒಂದು ಬಾಳ್ಗೆ ಒಳಗೆ ಒಂದಿಷ್ಟೂ ಇಂಗ್ರೀಡಿಯೆಂಟ್ಸ್ ಹಾಕೊಂಡೀನಿ, ಎಲ್ಲನೂ ಎರಡೆರಡು ಸ್ಪೂನ್. ಆಮೇಲೆ ಅದ್ರೊಳಗೆ ಒಂದು 3ರಿಂದ 4 ಲವಂಗ ಹಾಕೀನಿ. ನಾ ಇದ್ರೊಳಗೆ ಏನೇನು ಹಾಕೊಂಡು ಇನ್ನೊಂದು ಸರಿ ಕ್ಲಿಯರಾಗಿ ಕೇಳ್ಕೊಂಬಿಡ್ರಿ. ನಾ 2 ಸ್ಪೂನ್ ಚಹಾ ಪುಡಿ, 2 ಸ್ಪೂನ್ ಕಲೋಂಜಿ ಅಂತ ಹೇಳಿದೆ, ಅದನ್ನು ಹಾಕೀನಿ. ಆಮೇಲೆ 2ರಿಂದ 3 ಲವಂಗ ಹಾಕೊಂಡೀನಿ. ಅದು ಹಾಕೋದು ಎಲ್ಲ ವಿಡಿಯೋ ಕಟ್ ಆಗಿಬಿಟ್ಟದ ರೀ, ನಾ ಆಗ್ಯದಂತ ಮಾಡಿಬಿಟ್ಟೀನಿ. ಸೊ ಇಲ್ಲಿ ನಾನು ಕಬ್ಬಿಣದ ಬಾಳ್ಗಿನ ತೊಗೊಂಡ್ರಿ. ಕಬ್ಬಿಣದ ಬಾಳ್ಗೆ ತೊಗೋದ್ರಿಂದ ಅದ್ರೊಳಗೆ ಐರನ್ ಇರುವಂಥ ಒಂದು ಪದಾರ್ಥ ಇರೋದ್ರಿಂದ, ಐರನ್ ಇರೋದ್ರಿಂದ ನಮ್ಮ ಕೂದಲಿನ ಬುಡಕ್ಕೆ ಭಾಳ ಒಳ್ಳೇದು, ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದು. ಸೊ ಇದನ್ನೆಲ್ಲನೂ ಹಾಕ್ಕೊಂಡು ಸಿಮ್ ಉರಿಯೊಳಗೆ ಚಲೋತ್ನಂಗೆ ಹುರ್ಕೊಳ್ರಿ ಅದನ್ನು. ಅದು ಒಂಥರ ಸೌಂಡ್ ಬರುತ್ತೆ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ. ನೀವು ಚಮಚ ತೊಗೊಂಡು ಇದು ಮಾಡುವಾಗ, ತಿರುಗಿಸುವಾಗ ಒಂಥರ ಕಟ್ ಕಟ್ ಅಂತ ಸೌಂಡ್ ಬರುತ್ತೆ ನೋಡಿರಿ. ಆ ಥರ ಎಲ್ಲನೂ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ ರೀ. ಆದ್ರೆ ಉರಿನ ಸಿಮ್ ಇಟ್ಕೋರಿ. ಈ ಥರ ಮಾಡೋದ್ರಿಂದ ನಿಮ್ಮ ಕೂದಲು ಜಲ್ದಿನ ಕಪ್ಪಾಗುತ್ತಾವೆ ರೀ. ನಿಮ್ಮ ಕೂದಲಿಗೆ ಯಾವುದೇ ಹೊರಗಡೆಯಿಂದ ಕೆಮಿಕಲ್ ಯುಕ್ತವಾದಂಥ ಪದಾರ್ಥನ ಬಳಸೋ ಅವಶ್ಯಕತೆಯೇ ಇಲ್ಲರಿ. ಬರೀ ಇದು ನಿಮ್ಮ ಕೂದಲನ್ನು ಕಪ್ಪು ಮಾಡೋದಲ್ಲದೆ ನಿಮ್ಮ ಕೂದಲನ್ನು ಹೇರ್ ಫಾಲ್ ಆಗೋದನ್ನು ತಡೆ ಹಿಡುತ್ತೆ, ಅಂದ್ರೆ ಕೂದಲು ಉದುರೋದನ್ನು ತಡೆ ಹಿಡುತ್ತೆ. ಜೊತೆಗೆ ನಿಮ್ಮ ಕೂದಲದ ಒಂದು ಬುಡ ಇರುತ್ತಲ್ಲ, ಅದನ್ನು ಸ್ಟ್ರಾಂಗ್ ಮಾಡುತ್ತೆ ರೀ. ಆಮೇಲೆ ನಿಮ್ಮ ಕೂದಲನ್ನು ದಪ್ಪಗೊಳಿಸುತ್ತೆ. ಆಮೇಲೆ ಕಟ್ ಕಟ್ಟಾಗಿ ಬೀಳ್ತಾ ಇರುತ್ತೆ ನೋಡಿ, ಅದನ್ನು ಸಹಿತ ಇಲ್ಲಿ ಇದು ತಡೆ ಹಿಡಿಯುತ್ತೆ ರೀ. ಇದು ಬರೀ ನಾ ಹೇಳ್ದೆ ನಿಮಗೆ, ಬರೀ ಕಪ್ಪು ಮಾಡೋದಲ್ಲದೆ ಇಷ್ಟೆಲ್ಲ ಬೆನಿಫಿಟ್ಸ್ ಅದ ರೀ. ಇದನ್ನು ಚಲೋತ್ನಾಗ ಹುರ್ಕೊಳ್ರಿ ನೋಡ್ರಿ, ಇಲ್ಲಿ ಪೌಡ್ರ್ ಆಗ್ಲಿಕ್ಕತ್ತದ. ಸೊ ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವಿಲ್ಲಿ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸಿ ಮಾಡಿಕೊಂಡು ತೊಗೊಂಡು ಬರೋಣ, ಪೌಡರ್ ಮಾಡ್ಕೊಂಡು ಬರೋಣ ರೀ ಇದನ್ನು. ಇದಕ್ಕೆ ನೀರೆಲ್ಲ ಅದು ಇದು ಏನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಡ್ರೈ ನಾವು ಇದನ್ನು ರೋಸ್ಟ್ ಮಾಡ್ಕೊಂಡು ಬರೋಣ. ಸೊ ನಾ ಇಲ್ಲಿ ರೋಸ್ಟ್ ಮಾಡ್ಕೊಂಡು ತೊಗೊಂಬಂದೀನಿ. ಇದನ್ನು ನಾವು ಒಂದು ಜರಡಿಯಿಂದ, ಅಂದ್ರೆ ಚಹಾ ಸೋಸೋ ಅಥವಾ ಸಾಣಿಗೆ, ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳೋದಾದ್ರೆ ಇದನ್ನು ಈ ಥರ ಅದು ಜಾಸ್ತಿ ಮಾಡ್ಕೋಬೋದು. ನನ್ನ ಹತ್ರ ಆಲ್ರೆಡಿ ಅದ ರೀ, ಅಂದ್ರೆ ನಮ್ಮ ಅಂಟಿ ಯೂಸ್ ಮಾಡ್ತಾರೆ ಇದನ್ನು. ಸೊ ಅವ್ರದ್ದು ನೋಡಿ ನಾನು ನಿಮ್ಗೆ ಇಲ್ಲೇ ತೋರಿಸ್ಲಿಕತ್ತೀನಿ. ಅವರಂತೂ ಇದನ್ನೇ ಯೂಸ್ ಮಾಡ್ತಾರೆ. ಯಾಕಂದ್ರೆ ಇದು ಒಂದು ಕೂದಲನ್ನು ಕಪ್ಪು ಮಾಡೋದಲ್ಲದೆ ನಮ್ಮ ಕೂದಲನ್ನು ಉದುರೋದನ್ನು ಸಹಿತ ತಡೆ ಹಿಡಿಯುತ್ತೆ ಇದು. ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ. ನಮಗೆ ಮೇನ್ ಏನಪ್ಪ, ನಮ್ಮ ಕೂದಲು ಸ್ಟ್ರಾಂಗ್ ಇತ್ತಂತಂದ್ರೆ ನಮ್ಮ ಕೂದಲು ಉದುರೋದಿಲ್ಲ. ಜೊತೆಗೆ ನಮ್ಮ ಒಂದು ವೈಟ್ ಹೇರ್ಸ್ ಬರಂಗಿಲ್ಲ, ಅಂದ್ರೆ ಬಿಳಿ ಕೂದಲು ಬರಂಗಿಲ್ಲ. ಚಿಕ್ಕ ವಯಸ್ಸೊಳಗೆ ಇವಾಗ ನೋಡಿರಿ ಬಿಳಿ ಕೂದಲು ಸ್ಟಾರ್ಟ್ ಆಗಿಬಿಟ್ಟಿರ್ತಾವೆ. ಸೊ ಅಂಥವ್ರಿಗೆಲ್ಲ ಇದು ಹೇಳಿ ಮಾಡಿಸಂಥ ಒಂದು ಒಳ್ಳೆ ಮನೆ ಮದ್ದು. ಅದು ಅಲ್ಲದೆ ಇಲ್ಲಿ ರೂಪಾಯಿ ಖರ್ಚು ಮಾಡೋದು ಬೇಡ, ಕಿಚನ್ ಒಳಗೆ ನಿಮ್ಗೆ ಆರಾಮಾಗಿ ಸಿಗ್ತಾವೆ. ಜೊತೆಗೆ ಇದು ಒಂದು ಕೆಮಿಕಲ್ ಇರೋದಿಲ್ಲ ರೀ, ಯಾವುದೇ ಒಂದು ಭಯ ಇರೋದಿಲ್ಲ. ನಾವು ಒಂದು ಫೇಸ್ಗೆ ಇದು ಹತ್ತಿದ್ರದ್ದು ಇದು ಭಯ ಇರಂಗಿಲ್ಲ. ಈಗ ನೋಡಿರಿ, ನಾವು ಏನಾದರೂ ಹಚ್ಕೊಳಕತ್ರ ಡಾಯ್ ಇದು ಫೇಸ್ಗೆ ಅಲ್ಲಿ ಇಲ್ಲೆಲ್ಲ ಹತ್ತಂದ್ರೆ ಒಂದು ಭಯ ಇರುತ್ತೆ, ಎಲ್ಲಿ ಇಚ್ಚಿನೆಸ್ ಆಗುತ್ತೋ, ತುರಿಕೆ ಸ್ಟಾರ್ಟ್ ಆಗುತ್ತಂತೆ. ಬಟ್ ಇದು ಹಂಗಿರಲ್ಲ. ನೀವು ಒಂದು ವೇಳೆ ಎಲ್ಲರೂ ಹತ್ತಿದ್ರೆ ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇರೋಂಗಿಲ್ಲ. ಇದು ಕಾಮನ್ ಆಗಿ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಒಂದು ಹೆದರಿಕೆ ಇರೋಂಗಿಲ್ಲ. ನಿಮ್ಮ ಕೂದಲು ಉದುರ್ತಾವ ಹಂಗೆ ಹಿಂಗೆ ಅನ್ನೋ ಅವಶ್ಯಕತೆ ಇರಂಗಿಲ್ಲ ರೀ. ಇದನ್ನೆಲ್ಲ ಚಲೋತ್ನಾಗ ಸೋಸ್ಕೊಂಡು ಒಂದು ಬಟ್ಲಿಗೆ ತಕ್ಕೊಳ್ರಿ. ಸೊ ಬಿಳಿ ಇರುವಂಥ ಬಟ್ಲ ಅಂದರೆ ಈಗ ನಾ ಇಲ್ಲೊಂದು ಪ್ಲೇಟ್ ಇಟ್ಟೇನಿ ನೋಡಿರಿ ವೈಟ್ ಕಲರಿಂದ, ಅಂಥದ್ದು ಮಾತ್ರ ತೊಗೊಳಿಕ್ಕೆ ಹೋಗ್ಬ್ಯಾಡ್ರಿ ಬಟ್ಲಾನ. ಸೊ ಈ ಥರ ಕಾಜಿಂದ ಅಥವಾ ಯೂಸ್ ಅಂತ್ರು ಪ್ಲೇಟ್ ತೊಗೋರಿ, ಇದು ಬೌಲ್ ತೊಗೋರಿ, ಅಂದ್ರೆ ಏನಪ್ಪ ಅದು ಬಟ್ಲ ತೊಗೋರಿ. ಅಂದ್ರೆ ನಿಮಗೆ ಅದ್ರೊಳಗೆ ಕಲಸಿದ್ರಪ್ಪ ಅಂತಂದ್ರೆ ಆ ಬಟ್ಲ ಒಗೆಯೋ ಅವಶ್ಯಕತೆ ಇರಂಗಿಲ್ಲ ರೀ. ನೀವು ಯೂಸ್ ಅಂತರೂ ಆದ್ರೆ ಒಗೆದು ಬಿಡ್ತೀವಿ. ಈಗ ನಾವು ಚಲೋ ಚಲೋ ದುಡ್ಡು ಕೊಟ್ಟು ತೊಗೊಂಬಂದಿರ್ತೀವಿ, ಅಂಥದ್ರಾಗ ಕಲಿಸಿದಂದ್ರೆ ನಮ್ದು ಜೀವ ಮರ ಮರ ಅಂತೈತ್ರಿ. ಅಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಂಬಂದಿದ್ವಿ ನಾವು, ಇದನ್ನು ಬಣ್ಣ ಆಗಿಬಿಟ್ಟೈತಿ, ಅದು ಹೋಗೋದಿಲ್ಲ ರೀ ಜಲ್ದಿ, ಮೊದಲೇ ಹೇಳ್ತೀನಿ ನಾನು. ಸೊ ಆಮೇಲೆ ಇದನ್ನು ಅಪ್ಲೈ ಮಾಡುವಾಗ ಕೈಯಿಂದನೇ ಅಪ್ಲೈ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ, ನಿಮ್ಮ ಉಗುರೆಲ್ಲ ಹಾಳಾಗ್ತವೆ. ಯಾಕಂದ್ರೆ ಪೂರ ಕರ್ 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 ಆಗ್ಬಿಡ್ತಾವೆ ಉಗುರು. ಆಮೇಲೆ ಇದ್ರೊಳಗೆ ನಾ ಏನು ಮಿಕ್ಸ್ ಮಾಡಿದೆ ಅಂತ ಯೋಚನೆ ಮಾಡ್ಲಿಕ್ಕೆ ಹತ್ತೀರಿ. ಸೊ ಇದ್ರೊಳಗೆ ನಾನು ಸರ್ಸೋ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆನೇ ಯೂಸ್ ಮಾಡೀನಿ. ಸಾಸಿವೆ ಎಣ್ಣೆ ನಾನು ದೊಡ್ಡ ಬಾಟಲಲ್ಲಿ ನೋಡಿದ್ರಿ ನಾವು, ಅದನ್ನು ಅಡುಗೆಗೂ ಯೂಸ್ ಮಾಡ್ತೀನಿ, ನನ್ನ ಹೇರ್ಸ್ಗೂ ಯೂಸ್ ಮಾಡ್ತೀನಿ, ಆಮೇಲೆ ಈ ಥರ ಡ್ರೈಗೂ ನಮ್ಮ ಆಂಟಿ ಹಾಕ್ಕೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ತೋರಿಸ್ಲಿಕತ್ತೀನಿ. ಸೊ ಈ ಸಾಸಿವೆ ಎಣ್ಣೆ ಉತ್ತರ ಭಾರತ ಸೈಡ್ ಜಾಸ್ತಿ ಯೂಸ್ ಮಾಡ್ತಾರೆ ರೀ. ಅವ್ರನ್ನ ಹೋಗಿ ನೋಡಿರಿ ನೀವು, ಅವ್ರ ಕೂದಲು ಎಷ್ಟು ಉದ್ದಿರ್ತಾವೆ ಅಂಥೇಳಿ. ಆಮೇಲೆ ಡೈಗೂ ಕೂಡ ಇದನ್ನು ಯೂಸ್ ಮಾಡಿದ್ರಪ್ಪ ಅಂದ್ರೆ ನೀವು ಶಾಂಪು ಹಾಕಿ ತೊಳೆದ್ರು ಸಹಿತ ಜಲ್ದಿನೇ ಇದು ಬಿಟ್ಟು ಹೋಗಂಗಿಲ್ಲ ರೀ ನಿಮ್ಮ ಕೂದಲದಿಂದ. ಇವಾಗ ನೋಡಿರಿ, ಡೈ ಹಚ್ಕೊಂಡ ತಕ್ಷಣ ಒಂದು 2-3 ವಾಶ್ ಆದ ತಕ್ಷಣ ಅದು ಜಲ್ದಿನ ಬಿಟ್ಟು ಬಿಡುತ್ತೆ ಕಲರ್. ಬಟ್ ಇದು ಹಾಗಲ್ಲ, ಪರ್ಮನೆಂಟ್ ಟೈಪ್ ಅಂತಲೇ ಇಟ್ಕೋರಿ ನೀವು ಇದನ್ನು. ಜಲ್ದಿನೇ ನೀವು ನಿಮ್ಮ ಒಂದು ಕೂದಲಿಂದ ಬಿಟ್ಟು ಹೋಗಂಗಿಲ್ಲ. ಸೊ ಇದನ್ನು ಒಂದು ಬ್ರಷಿನ ಸಹಾಯದಿಂದ ಯೂಸ್ ಮಾಡ್ಕೊಳ್ರಿ, ಹಚ್ಕೊಳ್ರಿ, ಅಥವಾ ಯಾವ ಒಂದು ಹ್ಯಾಂಡ್ ಗ್ಲೌಸ್ ಹಾಕ್ಕೊಳ್ರಿ. ನಿಮ್ಗೆ ಯಾವ ಥರ ಮ್ಯಾನೇಜಬಲ್ ಆಗುತ್ತೆ ಅಂದ್ರೆ ನಿಮ್ಗೆ ಯಾವ ಥರ ಇದನ್ನ ಹಚ್ಕೋಬೇಕು ಅನ್ಸುತ್ತೋ ಆ ಥರ ಯೂಸ್ ಮಾಡಿರಿ. ಬಟ್ ಹಂಗೆ ನಾರ್ಮಲ್ ಕೈಯಿಂದನೇ ಇದನ್ನು ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಒಂದು ವೇಳೆ ಮಾಡ್ತೇನೆ ಅಂತಂದ್ರೆ ನಿಮ್ಮ ಇಷ್ಟ. ಯಾಕಂದ್ರೆ ಇದು ಉಗುರೆಲ್ಲ ಹಾಳು ಮಾಡಿಬಿಡುತ್ತೆ, ಉಗುರೆಲ್ಲ ಕರ್ಕರ್ಗೆ ಆಗ್ಬಿಡುತ್ತಂದ್ರೆ ಅಸಹ್ಯ ಅನ್ಸುತ್ತೆ ರೀ ಎಲ್ಲಾದರೂ ಹೊರಗಡೆ ಹೊಂಟ್ರೆ, ಎಲ್ಲ ಶೇಕ್ ಹ್ಯಾಂಡೆಲ್ಲ ಮಾಡ್ಲಿಕ್ಕೆ ಸೊ ಹಾಗಾಗಿ ಇದನ್ನು ಹಚ್ಕೊಂಡು ಇದನ್ನು ಸ್ಟೋರ್ ಬೇಕಿದ್ದರೂ ಮಾಡಿ ಇಟ್ಕೊಬೋದು ನೀವು ಒಂದು ತಿಂಗಳಾನುಗಟ್ಲೆ ಹೊರಗಡೆ ಏನೂ ಆಗಂಗಿಲ್ಲ. ಇದನ್ನು ಸ್ಟೋರ್ ಮಾಡಿನೂ ಇಟ್ಕೊಳ್ಬೋದು. ಇದನ್ನು ಹಚ್ಕೊಂಡು 1 ಅವರ್ ಅಂದ್ರೆ ಒಂದು ತಾಸು ಬಿಟ್ಟು ಚಲೋ ಹೊತ್ನ್ಯಾಗ ಶಾಂಪೂ ಮಾಡ್ಕೊಂಬಿಟ್ರಿ, ಸೂಪರಾಗಿ ನಿಮ್ಮ ಕೂದಲು ಹೊಳಿತಾವ್ರಿ ಖರೇನೆ. ಯಾಕಂದ್ರೆ ಚಾ ಪುಡಿ ನಾವು ಯೂಸ್ ಮಾಡೀವಿ, ಚಾ ಪುಡಿ ಹಾಕಿದ್ರಿಂದ ನಿಮ್ಮ ಕೂದಲು ಶೈನಿಂಗ್ ಆ್ಯಡ್ ಆಗುತ್ತೆ ರೀ ನಿಮ್ಮ ಕೂದಲಿಗೆ. ಸೊ ಸೂಪರಾಗಿರುತ್ತೆ. ಇವತ್ತಿನ ಈ ಒಂದು ಮನೆ ಮದ್ದು ನಿಮಗೆಲ್ಲ ಭಾಳ ಇಷ್ಟ ಆಗ್ಯದ ಅಂತ ಅನ್ಕೊಂಡೀನಿ. ಸೊ ಇದೇ ಥರ ನನ್ನ ಚಾನಲ್ ಭಾಳ ಹೋಗಿ ನೋಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.